ಪರ್ಸ್ನಲ್ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅಂದರೆ ನನ್ನ ಸಲುವಾಗಿ, ನನ್ನ ಕುಟುಂಬದ ಸಲುವಾಗಿ ನಾನು ಫಿನಾನ್ಸ್ನ ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ಹೇಗೆ ಅರ್ನ್ ಮಾಡ್ತಾಯಿದ್ದೀನಿ, ಅಂದರೆ ಕಾಪಾಡ್ಕೊಂಡು ಹೋಗ್ತಾಯಿದ್ದೀನಿ, ಬೇರೆ ಯಾರ ಹತ್ರನೂ ನಾನು ಸಾಲ ತಗೊಳ್ದಿರ ಹೇಗೆ ರನ್ ಮಾಡ್ತಾಯಿದ್ದೀನಿ ಅನ್ನೋದು ಆಗಿರುತ್ತೆ. ಈಗ ನಾನು ಜಾಬ್ ಮಾಡ್ತಾಯಿದ್ದೀನಿ, ನನಗೇನು ಅವಶ್ಯಕತೆ ಇಲ್ಲ, ಹೇಗೋ ನಡೀತಾ ಇದೆ ಅನ್ನೋದಲ್ಲ. ಅಂದರೆ ಈಗ ಕೋವಿಡ್ ಆದಮೇಲೆ ಯಾರಿಗೆ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಸಮ್ಟೈಮ್ಸ್ ಈಗ ನಾವು ಆ ರೋಡಲ್ಲೇ ಹೋಗ್ತಾ ಇರ್ತೀವಿ ಅಥವಾ ವೈರಲ್ ಫೀವರೇ ಅಟ್ಯಾಕ್ ಆಯಿತು ಈ ಟೈಮಲ್ಲಿ. ಸೊ ನಾವು ಇಷ್ಟು ವರ್ಷ ನಾವೇನು ಸೇವಿಂಗ್ಸ್ ಅಂತ ಮಾಡಿರ್ತೀವಿ ಅಲ್ಲ, ಮೂರಿಂದ ನಾಲ್ಕು ವರ್ಷ ಅಥವಾ ನಾಲ್ಕರಿಂದ ಐದು ವರ್ಷ ನಾವು ಸೇವಿಂಗ್ಸ್ ಅಂತ ಮಾಡಿರ್ತೀವಿ. ಇದನ್ನೆಲ್ಲ ನಾವು ತೊಗೊಂಡೋಗಿ ಹಾಸ್ಪಿಟಲ್ಗೆ ಇಟ್ಟಾಗ ಏನಾಗುತ್ತೆ, ನಾವು ಅಷ್ಟು ವರ್ಷ ನಾಲ್ಕರಿಂದ ಐದು ವರ್ಷ ನಾವು ಸೇವಿಂಗ್ಸ್ ಮಾಡಿರೋ ಅಮೌಂಟೆಲ್ಲ ಲೆಕ್ಕಕ್ಕೆ ಬರಲ್ಲ, ಈ ಥರ ಆಗುತ್ತೆ. ಇದ್ರ ಬದಲಾಗಿ ಸೊ ನಾವು ಐದು ನಾಲ್ಕು ಲಕ್ಷ ಐದು ಲಕ್ಷ ನಾವೇನು ಸೇವಿಂಗ್ಸ್ ಮಾಡಿರ್ತೀವಿ, ಇದು ಕೂಡ ಸೇವ್ ಆಗಬೇಕು. ಜೊತೆಗೆ ನಮ್ಗೆ ಹೆಲ್ತ್ಗೆ ಬಂದಿರೋ ಅಂಥ ಪ್ರಾಬ್ಲಮ್ ಏನಿದೆ ಹೆಲ್ತು, ಸೊ ಇದಕ್ಕೆ ನಾವು ಹೆಲ್ತ್ ಇನ್ಶೂರೆನ್ಸ್ ಅಂತ ಒಮ್ಮೆ ಮಾಡಿಸ್ಕೊಂಡಿದ್ರೆ ಇದು ಕ್ಲೈಮ್ ಆಗುತ್ತೆ ಹಾಸ್ಪಿಟಲಲ್ಲಿ. ಸೊ ಹಾಗಾಗಿ ಈಗ ನಾವು ಸೇವ್ ಮಾಡಿರೋ ಅಮೌಂಟನ್ನ ತೊಗೊಂಡು ಸೇವ್ ಮಾಡಿರೋ ಅಮೌಂಟನ್ನ ನಾವೆಲ್ಲಾದರೂ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಬೋದು. ಸೊ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಈಗ ತುಂಬ ಹಲವಾರು ಪ್ಲಾಟ್ಫಾರ್ಮ್ ಅಂತ ಇದೆ. ಈಗ ಎಸ್ ಐ ಪಿ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಎಸ್ ಡಬ್ಲ್ಯೂ ಪಿ ಅಂತ ಆಗಿರ್ಬೋದು. ಸೊ ಈ ಥರದ್ದೆಲ್ಲ ಸೊ ನಾವು ಸ್ಟಾಕನ್ನು ಇನ್ ಇದು ಮಾಡಿಕೊಂಡ್ರೆ, ಸೊ ಲಾಂಗ್ ಟರ್ಮಲ್ಲಿ ತೊಗೊಂಡ್ರೆ ಅದು ನಮಗೆ ಅರ್ನ್ ಅಂತ ಮಾ ದುಡ್ಡು ಬೆಳೀತಾನೆ ಇರುತ್ತೆ, ಅದು ಸೇವ್ ಆದಾಗೆ ಲೆಕ್ಕ. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ಅದು ಕ್ಲೈಮ್ ಆಗುತ್ತೆ. ಇನ್ನು ನಾವು ಟರ್ಮ್ ಇನ್ಶೂರೆನ್ಸ್ ಟರ್ಮ್ ಇನ್ಶೂರೆನ್ಸ್ ಯಾಕೆ ಮಾಡಿಸ್ಕೋಬೇಕು ಅಂತಂದರೆ ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಅತ್ಯವಶ್ಯಕವಾದ ಇನ್ಶೂರೆನ್ಸ್. ಇದರಲ್ಲಿ ಎಲ್ಲ ಕಡೆಯೂ ಇನ್ಶೂರೆನ್ಸ್ ಮಾಡಿಸ್ತಾರೆ. ಈಗ ನಾವು ಮಾಡಿಸ್ತೀವಲ್ವ, ನಾನು ಎಲ್ ಐ ಸಿ ಮಾಡಿಸಿದ್ದೀನಿ ಅಥವಾ ಇನ್ನೊಂದು ಯಾವುದೋ ಒಂದು ಇನ್ಶೂರೆನ್ಸ್ ಮಾಡಿಸಿದ್ದೀನಿ ಅಂದರೆ ಅದು ಯಾವುದು ಅಂದರೆ ಯೂಸ್ ಆದರೂ ಕೂಡ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಅಷ್ಟೇ ಯೂಸ್ ಆಗೋದು. ನಮ್ಮ ಫ್ಯಾಮಿಲಿಗೆ ಸೆಕ್ಯೂರ್ಮೆಂಟ್ ಆಗಬೇಕು ಅಂತ ಅಂದರೆ ಟರ್ಮ್ ಇನ್ಶೂರೆನ್ಸ್ ಅಂದರೆ ನಾವಿರುವಾಗ ನಮಗೆ ಹೆಲ್ತ್ ಇನ್ಶೂರೆನ್ಸ್ ಯೂಸ್ ಆದರೆ ನಮ್ಮ ಸಲುವಾಗಿ, ನಾವಿಲ್ಲದೇ ಇದ್ದಾಗ ನಮ್ಮ ಫ್ಯಾಮಿಲಿಗೆ ಯೂಸ್ ಆಗೋದು ಟರ್ಮ್ ಇನ್ಶೂರೆನ್ಸ್. ಇದು ನೀವು ಇಪ್ಪತ್ತೈದು ವರ್ಷದಿಂದನೇ ಅಥವಾ ನಾನು ಕೂಡ ಆಗಿರ್ಬೋದು, ಇಪ್ಪತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಿಂದ ನಾವು ಎಷ್ಟು ಬೇಗ ನಾವು ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಬೇಗ ಇದು ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಅಂದರೆ ಒಂದು ಸಾವಿರ ರೂಪಾಯಿ ಒಳಗಡೆನೇ ಮಾಡಿಸ್ಕೋಬೋದು. ಪ್ರತಿ ವರ್ಷ ಇದು ಕಟ್ಕೊಂಡು ಹೋದರೆ ಇಲ್ಲಿ ನಿಮಗೆ ಇಲ್ಲಿ ನಮಗೆ ಒಂದು ಒಂದು ಮಿನಿಮಮ್ ಒಂದು ಮೂವತ್ತು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಈ ಥರ ಇರುತ್ತೆ ಟರ್ಮ್ ಇನ್ಶೂರೆನ್ಸಲ್ಲಿ. ಇದನ್ನು ನಮ್ಮ ಫ್ಯಾಮಿಲಿಯಿಂದ ನಾವು ಸೆಕ್ಯೂರ್ಮೆಂಟ್ ಅಂತ ಮಾಡ್ಬೋದು. ಈ ಥರ ಮಾಡಿಕೊಂಡಾಗ ಏನಾಗುತ್ತೆ, ನಾವಿಲ್ಲ ಅಂದರೂ ಕೂಡ ನಮ್ಮ ಫ್ಯಾಮಿಲಿ ಒಂದು ಸೆಕ್ಯೂರ್ಮೆಂಟ್ ಅಂತ ಇರುತ್ತೆ. ಸೊ ಒಂದು ಒಂದಷ್ಟು ವರ್ಷ ಒಂದಷ್ಟು ವರ್ಷದ ಕಾಲ ಅದು ಸೆಕ್ಯೂರ್ ಅಂತ ಇರುತ್ತೆ. ಇನ್ನು ಎಮರ್ಜೆನ್ಸಿ ಫಂಡು ಎಮರ್ಜೆನ್ಸಿ ಫಂಡ್ ಅಂತ ಅಂದರೆ ಸೊ ಈಗ ನಮಗೆ ಈಗ ಒಂದು ಮೂರು ತಿಂಗಳು ಈಗ ಕೊರೋನಾ ಬಂತು, ಕೊರೋನಾ ಆದ ನಂತರ ಸೊ ಮೂರು ತಿಂಗಳು ಯಾರಿಗೂ ಒಂದು ಒಂದು ವರ್ಷದ ಗಂಟ ಅಥವಾ ಹೆಚ್ಚು ಕಡಿಮೆ ಒಂದು ವರ್ಷದವರೆಗೂ ಯಾರಿಗೂ ಅಷ್ಟು ಜಾಬೇ ಸಿಗಲಿಲ್ಲ.
ಹೇಳಬೇಕು ಅಂದರೆ. ಸೊ ಇದೇ ರೀತಿ ಸೊ ಎಮರ್ಜೆನ್ಸಿ ಫಂಡ್ ಅಂದರೆ ಯಾವಾಗ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಮ್ಮ ಕೆಲಸನೇ ಹೋಯಿತು ಅಥವಾ ನಮ್ಗೆ ಹೆಲ್ತ್ ಇನ್ಶೂರೆನ್ಸ್ ಹೆಲ್ತ್ ಪ್ರಾಬ್ಲಮ್ಮೇ ಆಯಿತು, ನಾವು ವರ್ಕ್ ಮಾಡೋ ಕಂಡೀಷನಲ್ಲೇ ಇಲ್ಲ. ಸೊ ಈ ಥರ ಸಂದರ್ಭದಲ್ಲಿ ನಮಗೆ ಮಿನಿಮಮ್ಮು ಆರು ತಿಂಗಳು ನಾವು ಕೆಲಸ ಮಾಡಿಲ್ಲ ಅಂದರೂ ಕೂಡ ನಮಗೆ ಮತ್ತು ನಮ್ಮ ಫ್ಯಾಮಿಲಿಗೆ ಪರ್ಸ್ನಲ್ ಫಿನಾನ್ಸ್ ಮ್ಯಾನೇಜ್ಮೆಂಟ್ ಅಂದರೆ ನನ್ನ ಸಲುವಾಗಿ, ನನ್ನ ಕುಟುಂಬದ ಸಲುವಾಗಿ ನಾನು ಫಿನಾನ್ಸ್ನ ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ಹೇಗೆ ಅರ್ನ್ ಮಾಡ್ತಾಯಿದ್ದೀನಿ, ಅಂದರೆ ಕಾಪಾಡ್ಕೊಂಡು ಹೋಗ್ತಾಯಿದ್ದೀನಿ, ಬೇರೆ ಯಾರ ಹತ್ರನೂ ನಾನು ಸಾಲ ತೊಗೊಳ್ದಿರ ಹೇಗೆ ರನ್ ಮಾಡ್ತಾಯಿದ್ದೀನಿ ಅನ್ನೋದು ಆಗಿರುತ್ತೆ. ಈಗ ನಾನು ಜಾಬ್ ಮಾಡ್ತಾಯಿದ್ದೀನಿ, ನನಗೇನು ಅವಶ್ಯಕತೆ ಇಲ್ಲ, ಹೇಗೋ ನಡೀತಾ ಇದೆ ಅನ್ನೋದಲ್ಲ. ಅಂದರೆ ಈಗ ಕೋವಿಡ್ ಆದಮೇಲೆ ಯಾರಿಗೆ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಸಮ್ಟೈಮ್ಸ್ ಈಗ ನಾವು ಆ ರೋಡಲ್ಲೇ ಹೋಗ್ತಾ ಇರ್ತೀವಿ ಅಥವಾ ವೈರಲ್ ಫೀವರೇ ಅಟ್ಯಾಕ್ ಆಯಿತು ಈ ಟೈಮಲ್ಲಿ. ಸೊ ನಾವು ಇಷ್ಟು ವರ್ಷ ನಾವೇನು ಸೇವಿಂಗ್ಸ್ ಅಂತ ಮಾಡಿರ್ತೀವಿ ಅಲ್ಲ, ಮೂರಿಂದ ನಾಲ್ಕು ವರ್ಷ ಅಥವಾ ನಾಲ್ಕರಿಂದ ಐದು ವರ್ಷ ನಾವು ಸೇವಿಂಗ್ಸ್ ಅಂತ ಮಾಡಿರ್ತೀವಿ. ಇದನ್ನೆಲ್ಲ ನಾವು ತೊಗೊಂಡೋಗಿ ಹಾಸ್ಪಿಟಲ್ಗೆ ಇಟ್ಟಾಗ ಏನಾಗುತ್ತೆ, ನಾವು ಅಷ್ಟು ವರ್ಷ ನಾಲ್ಕರಿಂದ ಐದು ವರ್ಷ ನಾವು ಸೇವಿಂಗ್ಸ್ ಮಾಡಿರೋ ಅಮೌಂಟೆಲ್ಲ ಲೆಕ್ಕಕ್ಕೆ ಬರಲ್ಲ, ಈ ಥರ ಆಗುತ್ತೆ. ಇದ್ರ ಬದಲಾಗಿ ಸೊ ನಾವು ಐದು ನಾಲ್ಕು ಲಕ್ಷ ಐದು ಲಕ್ಷ ನಾವೇನು ಸೇವಿಂಗ್ಸ್ ಮಾಡಿರ್ತೀವಿ ಇದು ಕೂಡ ಸೇವ್ ಆಗಬೇಕು. ಜೊತೆಗೆ ನಮ್ಗೆ ಹೆಲ್ತ್ಗೆ ಬಂದಿರೋ ಅಂಥ ಪ್ರಾಬ್ಲಮ್ ಏನಿದೆ ಹೆಲ್ತು, ಸೊ ಇದಕ್ಕೆ ನಾವು ಹೆಲ್ತ್ ಇನ್ಶೂರೆನ್ಸ್ ಅಂತ ಒಮ್ಮೆ ಮಾಡಿಸ್ಕೊಂಡಿದ್ರೆ ಇದು ಕ್ಲೈಮ್ ಆಗುತ್ತೆ ಹಾಸ್ಪಿಟಲಲ್ಲಿ. ಸೊ ಹಾಗಾಗಿ ಈಗ ನಾವು ಸೇವ್ ಮಾಡಿರೋ ಅಮೌಂಟನ್ನ ತೊಗೊಂಡು ಸೇವ್ ಮಾಡಿರೋ ಅಮೌಂಟನ್ನ ನಾವೆಲ್ಲಾದರೂ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಬೋದು. ಸೊ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದರೆ ಈಗ ತುಂಬ ಹಲವಾರು ಪ್ಲ್ಯಾಟ್ಫಾರ್ಮ್ ಅಂತ ಇದೆ. ಈಗ ಎಸ್ ಐ ಪಿ ಆಗಿರ್ಬೋದು, ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಎಸ್ ಡಬ್ಲ್ಯೂ ಪಿ ಅಂತ ಆಗಿರ್ಬೋದು. ಸೊ ಈ ಥರದ್ದೆಲ್ಲ ಸೊ ನಾವು ಸ್ಟಾಕನ್ನು ಇನ್ ಇನ್ ಮಾಡಿಕೊಂಡ್ರೆ, ಸೊ ಲಾಂಗ್ ಟರ್ಮಲ್ಲಿ ತೊಗೊಂಡ್ರೆ ಅದು ನಮಗೆ ಅರ್ನ್ ಅಂತ ಮಾ ದುಡ್ಡು ಬೆಳೀತಾನೆ ಇರುತ್ತೆ, ಅದು ಸೇವ್ ಆದಾಗ ಲೆಕ್ಕ. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ಅದು ಕ್ಲೈಮ್ ಆಗುತ್ತೆ. ಇನ್ನು ನಾವು ಟರ್ಮ್ ಇನ್ಶೂರೆನ್ಸ್ ಟರ್ಮ್ ಇನ್ಶೂರೆನ್ಸ್ ಯಾಕೆ ಮಾಡಿಸ್ಕೋಬೇಕು ಅಂತಂದರೆ ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಅತ್ಯವಶ್ಯಕವಾದ ಇನ್ಶೂರೆನ್ಸ್. ಇದರಲ್ಲಿ ಎಲ್ಲ ಕಡೆಯೂ ಇನ್ಶೂರೆನ್ಸ್ ಮಾಡಿಸ್ತಾರೆ. ಈಗ ನಾವು ಮಾಡಿಸ್ತೀವಲ್ವ, ನಾನು ಎಲ್ ಐ ಸಿ ಮಾಡಿಸಿದ್ದೀನಿ ಅಥವಾ ಇನ್ನೊಂದು ಯಾವುದೋ ಒಂದು ಇನ್ಶೂರೆನ್ಸ್ ಮಾಡಿಸಿದ್ದೀನಿ ಅಂದರೆ ಅದು ಯಾವುದು ಅಂದರೆ ಯೂಸ್ ಆದರೂ ಕೂಡ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಅಷ್ಟೇ ಯೂಸ್ ಆಗೋದು. ನಮ್ಮ ಫ್ಯಾಮಿಲಿಗೆ ಸೆಕ್ಯೂರ್ಮೆಂಟ್ ಆಗಬೇಕು ಅಂತ ಅಂದರೆ ಟರ್ಮ್ ಇನ್ಶೂರೆನ್ಸ್ ಅಂದರೆ ನಾವಿರುವಾಗ ನಮಗೆ ಹೆಲ್ತ್ ಇನ್ಶೂರೆನ್ಸ್ ಯೂಸ್ ಆದರೆ ನಮ್ಮ ಸಲುವಾಗಿ, ನಾವಿಲ್ಲದೇ ಇದ್ದಾಗ ನಮ್ಮ ಫ್ಯಾಮಿಲಿಗೆ ಯೂಸ್ ಆಗೋದು ಟರ್ಮ್ ಇನ್ಶೂರೆನ್ಸ್. ಇದು ನೀವು ಇಪ್ಪತ್ತೈದು ವರ್ಷದಿಂದನೇ ಅಥವಾ ನಾನು ಕೂಡ ಆಗಿರ್ಬೋದು, ಇಪ್ಪತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಿಂದ ನಾವು ಎಷ್ಟು ಬೇಗ ನಾವು ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಬೇಗ ಇದು ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಅಂದರೆ ಒಂದು ಸಾವಿರ ರೂಪಾಯಿ ಒಳಗಡೆನೇ ಮಾಡಿಸ್ಕೋಬೋದು. ಪ್ರತಿ ವರ್ಷ ಇದು ಕಟ್ಕೊಂಡು ಹೋದರೆ ಇಲ್ಲಿ ನಿಮಗೆ ಇಲ್ಲಿ ನಮಗೆ ಒಂದು ಒಂದು ಮಿನಿಮಮ್ ಒಂದು ಮೂವತ್ತು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಈ ಥರ ಇರುತ್ತೆ ಟರ್ಮ್ ಇನ್ಶೂರೆನ್ಸಲ್ಲಿ. ಇದನ್ನು ನಮ್ಮ ಫ್ಯಾಮಿಲಿಯಿಂದ ನಾವು ಸೆಕ್ಯೂರ್ಮೆಂಟ್ ಅಂತ ಮಾಡ್ಬೋದು. ಈ ಥರ ಮಾಡಿಕೊಂಡಾಗ ಏನಾಗುತ್ತೆ, ನಾವಿಲ್ಲ ಅಂದರೂ ಕೂಡ ನಮ್ಮ ಫ್ಯಾಮಿಲಿ ಒಂದು securement ಅಂತ ಇರುತ್ತೆ. ಸೊ ಒಂದು ಒಂದಷ್ಟು ವರ್ಷ ಒಂದಷ್ಟು ವರ್ಷದ ಕಾಲ ಅದು ಸೆಕ್ಯೂರ್ ಅಂತ ಇರುತ್ತೆ. ಇನ್ನು ಎಮರ್ಜೆನ್ಸಿ ಫಂಡು ಎಮರ್ಜೆನ್ಸಿ ಫಂಡ್ ಅಂತ ಅಂದರೆ, ಸೊ ಈಗ ನಮಗೆ ಈಗ ಒಂದು ಮೂರು ತಿಂಗಳು ಈಗ ಕೊರೋನಾ ಬಂತು, ಕೊರೋನಾ ಆದ ನಂತರ ಸೊ ಮೂರು ತಿಂಗಳು ಯಾರಿಗೂ ಒಂದು ಒಂದು ವರ್ಷದ ಗಂಟ ಅಥವಾ ಹೆಚ್ಚು ಕಡಿಮೆ ಒಂದು ವರ್ಷದವರೆಗೂ ಯಾರಿಗೂ ಅಷ್ಟು ಜಾಬೇ ಸಿಗಲಿಲ್ಲ ಹೇಳಬೇಕು ಅಂದರೆ. ಸೊ ಇದೇ ರೀತಿ ಸೊ ಎಮರ್ಜೆನ್ಸಿ ಫಂಡ್ ಅಂದರೆ ಯಾವಾಗ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಮ್ಮ ಕೆಲಸನೇ ಹೋಯಿತು ಅಥವಾ ನಮ್ಗೆ ಹೆಲ್ತ್ ಇನ್ಶೂರೆನ್ಸ್ ಹೆಲ್ತ್ ಪ್ರಾಬ್ಲಮ್ಮೇ ಆಯಿತು, ನಾವು ವರ್ಕ್ ಮಾಡೋ ಕಂಡೀಷನಲ್ಲೇ ಇಲ್ಲ. ಸೊ ಈ ಥರ ಸಂದರ್ಭದಲ್ಲಿ ನಮಗೆ ಮಿನಿಮಮ್ಮು ಆರು ತಿಂಗಳು ನಾವು ಕೆಲಸ ಮಾಡಿಲ್ಲ ಅಂದರೂ ಕೂಡ ನಮಗೆ ಮತ್ತು ನಮ್ಮ ಫ್ಯಾಮಿಲಿಗೆ ಬೇಕಾಗುವಂಥಷ್ಟು ಅಮೌಂಟು ನಾವು ಸೇವಿಂಗ್ಸ್ ಅಂತ ಇಟ್ಟಿರಬೇಕಾಗತ್ತೆ. ಸೊ ಈ ಮೂರು ಕಂಡೀಷನ್ನ ನಾವು ನೀಟ್ಲಿ ಫಾಲೋ ಮಾಡಿದ್ರೆ ಈಗ ನಾವು ಮತ್ತು ನಮ್ಮ ಫ್ಯಾಮಿಲಿ ಕೂಡ ಸೇವ್ ಆಗಿರುತ್ತೆ, ಸೆಕ್ಯೂರ್ ಆಗಿರುತ್ತೆ. ಸೊ ಇದು ನಾನು ಕೂಡ ಫಾಲೋ ಮಾಡ್ತಾಯಿದ್ದೀನಿ, ನೀವು ಕೂಡ ಫಾಲೋ ಮಾಡಿ. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಸಿಗೆ ಇದು ತುಂಬ ಅವಶ್ಯ ಅತ್ಯವಶ್ಯಕವಾದಂಥದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ನೀವು ರಿಸೀವ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಏನು ತಪ್ಪಿದರೆ ಕಮೆಂಟ್ ಮಾಡಿ, ಅರ್ಥ ಮಾಡ್ಕೊಳ್ತೀನಿ. Thank you.